ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯನು 37ನೇ ಅಧ್ಯಾಯ 31ನೇ ವಚನ. ಯೆಹೂದದ ಕುಲದವರಲ್ಲಿ ತಪ್ಪಿಕೊಂಡು ಜೀವಿತವಾಗಿ ಉಳಿದವರು ಮತ್ತೆ ಅಭಿವೃದ್ಧಿಯಾಗುವರು, ತಮ್ಮ ಬೇರುಗಳನ್ನು ಆಳವಾಗಿ ಇಳೆಬಿಟ್ಟು ಹಣ್ಣುಗಳನ್ನು ಬಿಡುವ ಗಿಡಗಳಂತೆ ಅವರಿರುವರು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಇಲ್ಲಿ ಯೆಹೂದದ ಕುಲದವರಲ್ಲಿ ತಪ್ಪಿಕೊಂಡು ಜೀವಿತವಾಗಿ ಉಳಿದವರಲ್ಲಿ ಮತ್ತೆ ಅಭಿವೃದ್ಧಿ ಹೊಂದುವರು ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ದೇವರಿಗೆ ವಿರುದ್ಧವಾಗಿ ನಮ್ಮ ಜೀವಿತದಲ್ಲಿ ತಪ್ಪಿ ಹೋದ ಆತ್ಮಗಳ ಹಾಗೆ ನಾವು ಜೀವಿಸುವಾಗ ದೇವರು ತಪ್ಪಿಕೊಂಡ ನಿಮ್ಮ ಆತ್ಮಗಳನ್ನು ತಿರುಗಿ ಜೀವಿತವಾಗಿ ಉಳಿಯುವಂತೆ ನಾನು ಮತ್ತೆ ಅಭಿವೃದ್ಧಿಪಡಿಸುವೆನೆಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ಬಹಳ ರೀತಿಯಾಗಿ ದೇವರಿಂದ ದೂರ ಹೋಗಿ ದೇವರ ವಿರುದ್ಧವಾಗಿ ನಾವು ಅನೇಕ ಬಲಹೀನತೆ ಸ್ಥಿತಿಯಲ್ಲಿ ತಪ್ಪಿಕೊಂಡ ಜೀವಿತ ಹಾಗೆ ನಾವು ಜೀವಿಸುವಾಗ ದೇವರು ನೀವು ತಪ್ಪಿಕೊಂಡ ಹಾಗೆ ಜೀವಿಸ್ತಾ ಇದ್ದೀರಾ, ಆದ್ರೆ ಭಯ ಪಡಬೇಡ, ತಿರುಗಿ ನಂದು ಆವರ್ತಿ ನಿಮ್ಗೆ ಜೀವಿತವಾಗಿ ಮತ್ತೆ ನಾನು ಬಲಪಡಿಸಿ ನಿಮ್ಮನ್ನು ಅಭಿವೃದ್ಧಿಪಡಿಸುವೆನೆಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಮತ್ತು ತಮ್ಮ ಬೇರುಗಳನ್ನು ಆಳವಾಗಿ, ಒಂದು ಗಿಡವು ಯಾವ ರೀತಿಯಾಗಿ ತನ್ನ ಬೇರುಗಳನ್ನು ಒಳ್ಳೆ ಸ್ಥಳದಲ್ಲಿ ಇಟ್ಟುಕೊಂಡು ಅದಿದ್ದಂಥ ಸ್ಥಳದಲ್ಲಿ ಯಾವ ರೀತಿಯಾಗಿ ಒಂದು ಒಳ್ಳೆಯ ಫಲವನ್ನು ಕೊಟ್ಟು ಅನೇಕರಿಗೆ ಆಶೀರ್ವಾದಕರವಾಗಿ ಒಂದು ಉಳಿಯುತ್ತೋ, ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಇಷ್ಟು ದಿನಮಾನಗಳೆಲ್ಲ ದೇವರಿಂದ ತಪ್ಪಿಕೊಂಡು ಅನೇಕ ವಿಷಯದಲ್ಲಿ ನಾವು ಜೀವಿತದಲ್ಲಿ ಬಲಹೀನತೆ ಸ್ಥಿತಿಯಲ್ಲಿ ಅನೇಕ ಕಷ್ಟಗಳಲ್ಲಿ ನಾವು ಜೀವಿಸ್ತಾ ಇದ್ದೇವಾ, ಆ ರೀತಿಯಾಗಿ ನಮ್ಮ ಜೀವಿತ ಇದೆ ಅಂತ ನಾವು ಭಯ ಪಡ್ತಾ ಇದ್ದೇವಾ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ತಪ್ಪಿಕೊಂಡ ಅಂತ ನಿಮ್ಮ ಜೀವಿತವನ್ನು ತಿರುಗಿ ನಾನು ಬಲಪಡಿಸಿ ನಿಮ್ಮನ್ನು ಆಶೀರ್ವದಿಸಿ ನಿಮ್ಮ ಜೀವಿತವನ್ನು ಅಭಿವೃದ್ಧಿಪಡಿಸ್ತೇನೆ, ಒಂದು ಗಿಡದ ಹಾಗೆ ನಿಮ್ಮನ್ನು ಬೆಳೆಯುವಂತೆ ನಾನು ಸಹಾಯ ಮಾಡ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ನಮ್ಮ ಮುಂಜಾನೆ ಸಮಯದಲ್ಲಿ ನಮ್ಮ ಜೊತೆ ಮಾತಾಡುವಂತ ದೇವರು, ನಮ್ಮ ತಪ್ಪಿ ಹೋದಂತ ನಮ್ಮ ಜೀವಿತವನ್ನು ತಿರುಗಿ ನಂದು ಆವರ್ತಿ ದೇವರು ನಮ್ಮನ್ನು ಅಭಿವೃದ್ಧಿಪಡಿಸುವಂತ ದೇವರು, ನಮ್ಮ ನಡೆಸುವಂತ ದೇವರು, ನಮ್ಮ ಇದ್ದಂಥ ಸ್ಥಳದಲ್ಲಿ ನಮ್ಮನ್ನು ಬಲಪಡಿಸುವಂತ ದೇವರು ಅಂತ ಹೇಳಿ ನೀವು ಎಷ್ಟು ಜನರು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವರು ಆತನ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ವಾಗ್ದಾನ ನೆರವೇರಿಸಿ ಆತ ನಮ್ಮನ್ನು ಬಲಪಡಿಸುವಂತ ದೇವರು ಆತನ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಎಸ್ಯ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವ ತಂದೆ, ಅವರ ಕುಟುಂಬದಲ್ಲಿ ಈ ವಾಗ್ದಾನ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ಪ್ರಭಾ. ತಂದೆ ದೇವರೇ, ತಪ್ಪಿಕೊಂಡ ಒಂದು ಜೀವಿತವಾಗಿ ಮತ್ತೆ ಅವರು ಉಳಿಯುವಂತೆ ನಾನು ಅಭಿವೃದ್ಧಿ ಪಡಿಸ್ತೀನಿ ಎಂಬುದಾಗಿ ನೀವು ವಾಗ್ದಾನ ಮಾಡಿರಿ ತಂದಿ. ಇಷ್ಟು ದಿನಮಾನಗಳೆಲ್ಲ ಅವ್ರ ಜೀವಿತದಲ್ಲಿ ತಪ್ಪಿಕೊಂಡಂತ ಜೀವಿಗಳಾಗಿ ಜೀವಿಸ್ತಾ ಇದ್ದಾರೆ ತಂದಿ. ಆದ್ರೆ ಎಷ್ಟು ಜನರು ಈ ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸಿದ ತಂದಿ, ಅವ್ರ ಕುಟುಂಬದಲ್ಲಿ ನಿನಗೆ ನಿನ್ನಲ್ಲಿ ನಿನ್ನ ಮಾರ್ಗವನ್ನು ತಪ್ಪಿ ಅವ್ರು ನಡೆಯುವಾಗ ತಂದಿ, ಅವರಿಗೆ ತಿರುಗಿ ಇನ್ನೊಂದು ಆವರ್ತಿ ನಾನು ನಿಮ್ಮನ್ನು ಬಲಪಡಿಸ್ತೀನಿ, ನೀವು ಭಯ ಪಡಬೇಡಿ, ನಾನು ನಿಮ್ಮನ್ನು ಅಭಿವೃದ್ಧಿ ಪಡಿಸ್ತೀನಿ, ಒಂದು ಮರದ ಹಾಗೆ ನಿಮ್ಮನ್ನು ಬೆಳೆಯುವಂತೆ ಸಹಾಯ ಮಾಡ್ತೀನಿ ಎಂಬುದಾಗಿ ನೀವು ವಾಗ್ದಾನ ಮಾಡಿರಿ ತಂದಿ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ಯಾವ ಕಷ್ಟಗಳಿಂದ, ಯಾವ ಸಮಸ್ಯೆಯಿಂದ, ಯಾವ ತಪ್ಪಿ ಹೋದ ಜೀವಿತದಿಂದ ಜೀವಿಸ್ತಾರೆ ತಂದಿ, ಈ ವಾಗ್ದಾನ ಮೂಲಕ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ಆಶ್ರಯಿಸು ಬಲಪಡಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೆ ಪ್ರೇಸ್ ಲಾರ್ಡ್.